ನಮಸ್ಕಾರ. ಪಾವನಿ ಪಾವನಿ ಎಲ್ಲಿದ್ಯಾ ಎಂದು ಒಂದೇ ಸಮನೆ ಮಗಳನ್ನು ಕೂಗುತ್ತಾ ಮನೆಯೊಳಗೆ ಕಾಲಿಟ್ಟರು ಪಾವನಿಯ ತಂದೆ ಪರಮೇಶ ಅವರು. ಗಂಡನ ಕೂಗಿಗೆ ಅಡಿಗೆ ಕೋಣೆಯಿಂದ ಹೊರಬಂದ ಶಾರದಾ ಅವರು ಏನಾಯ್ತು, ಯಾಕೆ ಅವಳನ್ನಾಗೆ ಕೂಗ್ತಾ ಇದ್ದೀರಾ ಅಂತ ಹೇಳಿ ಕೇಳಿದ್ರು. ತಂದೆ ಕೂಗಿಗೆ ಕೋಣೆಯಿಂದ ಹೊರಬಂದ ಪಾವನಿ ಏನಾಯ್ತಪ್ಪ ಅಂತ ಕೇಳಿದ್ಲು. ಪರಮೇಶ, ಪಾವನಿ ನೀನ್ ನಾಳೆ ಎಲ್ಲೂ ಹೊರಗಡೆ ಹೋಗ್ಬೇಡ, ಮನೇಲಿರು, ನಿನ್ನ ನೋಡಕ್ಕೆ ಹುಡುಗನ ಕಡೆಯವರು ಬರ್ತಾ ಇದ್ದಾರೆ ಅಂತ ಹೇಳಿ ತಂದೆ ಹೊರಗೋದ್ರು. ಶಾರದಾ ಅವರು ಕೆಲಸಗಳು ಜಾಸ್ತಿ ಇವೆ, ಬೇಗ ಬೇಗ ಮಾಡಿಕೊಳ್ಬೇಕು ಎಂದು ಅವರು ಒಳ ನಡೆದರು. ಇತ್ತ ಪಾವನಿ, ಮದ್ವೆ ಅಂತೆ ಮದ್ವೆ, ಜೀವನ ಇರುವುದು ಎಂಜಾಯ್ ಮಾಡೋಕೆ, ಮದ್ವೆ ಮಾಡ್ಕೊಂಡು ಮತ್ತೊಬ್ಬರ ಮನೆ ಸರ್ವೆಂಟ್ ಆಗೋಕಲ್ಲ ಅಂತ ತಲೆ ಕೆಡವಿ ತನ್ನ ಕೋಣೆ ಹೊಕ್ಕಳು. ಅಪ್ಪ ಅಮ್ಮನ ಅತಿ ಮುದ್ದಿನಲ್ಲಿ ಬೆಳೆದ ಪಾವನಿಗೆ ಜೀವನದಲ್ಲಿ ಹಣ ಮಾತ್ರ ಮುಖ್ಯವಾಗಿತ್ತು. ಜೀವನದಲ್ಲಿ ಯಾರ ಅವಶ್ಯಕತೆಯೂ ಅನಿವಾರ್ಯ ಅಲ್ಲ, ನನ್ನ ಜೀವನ ನಾನು ಮಜಾ ಮಾಡ್ಬೇಕು ಅನ್ನೋ ಮನಸ್ಥಿತಿ, ಯಾರ ಮಾತಿಗೂ ಬೆಲೆ ಕೊಡದ ಅಹಂಕಾರ, ತಾನು ಹೇಳಿದಾಗೆ ನಡಿಬೇಕು ಅನ್ನೋ ಹಠ. ತಂದೆ ತಾಯಿಯ ಬೇಡಿಕೆ ಮೇರೆಗೆ ಮದ್ವೆಗೆ ಒಪ್ಪಿಗೆ ಸೂಚಿಸಿದ್ದಳು. ಅವಳ ದೃಷ್ಟಿಯಲ್ಲಿ ಮದ್ವೆ ಅಂದ್ರೆ ಒಂದು ಅಗ್ರಿಮೆಂಟ್ ಇದ್ದಂತಾಗಿತ್ತು. ಈ ಅಪ್ಪ ಅಮ್ಮನಿಗೆ ಬುದ್ಧಿ ಇಲ್ಲ, ಮದ್ವೆ ಮಾಡ್ಕೋ ಅಂತ ಒಂದೇ ಸಮನೆ ಹಿಂಸೆ ಮಾಡ್ತಾ ಇದ್ದಾರೆ ಅಂತ ಹೆತ್ತವರಿಗೆ ಬೈದುಕೊಂಡು ಮಾರನೇ ದಿನ ಮಾಡರ್ನ್ ಮಹಾಲಕ್ಷ್ಮಿಯಾಗಿ ತುಂಡುಡಿಗೆ ಹುಟ್ಟು ಸಿದ್ಧಳಾಗಿ ಕೂತಿದ್ದಳು ಪಾವನಿ. ಮಗಳು ರೆಡಿ ಆಗಿದ್ದಾಳಾ ಎಂದು ನೋಡಲು ಮಗಳ ಕೋಣೆಗೆ ಬಂದ ಶಾರದಾ ಅವರು ಅವಳ ಅವತಾರ ಕಂಡು ಕೆಂಡಮಂಡಲವಾಗಿದ್ದರು. ಅವಳಿಗೆ ತಾವೇ ಬಲವಂತವಾಗಿ ಜರಿ ಸೀರೆ ಉಡಿಸಿ ಜಡೆ ಹೆಣೆದು ರೆಡಿ ಮಾಡಿ ಹೊರ ಬಂದರು. ಈ ಸೀರೆ ಸುತ್ಕೊಂಡು ನಿಲ್ಬೇಕಂತೆ, ಅತಿ ಆಯ್ತು ಇವರ್ದು ಅಂತ ಕೋಪದಲ್ಲಿ ಉರಿಯುತ್ತಿದ್ದಳು ಪಾವನಿ. ಅಷ್ಟರಲ್ಲಾಗಲೇ ಗಂಡಿನ ಕಡೆಯವರ ಆಗಮನವಾಗಿತ್ತು. ಪರಮೇಶ ಅವರು ಅವರನ್ನು ಹೊರಗಡೆ ಕರೆತಂದು ಕೂರಿಸಿ ಮಾತಿಗಿಳಿದರು. ಶಾರದಾ ಅವರು ಅವರ ಉಪಚಾರದಲ್ಲಿ ತೊಡಗಿದರು. ಹುಡುಗಿಯನ್ನು ಕರೆತನ್ನಿ ಎಂದಾಗ ಶಾರದಾ ಅವರು ಮಗಳನ್ನು ಕರೆದುಕೊಂಡು ಬಂದರು. ಅವರ ಮುಂದೆಯೂ ಮುಖ ಗಂಟು ಹಾಕಿಕೊಂಡೇ ನಿಂತಿದ್ದಳು ಪಾವನಿ. ಹುಡುಗನ ಕಡೆ ನೋಡಿದವಳು, ನಮ್ಮ ಅಪ್ಪ ಎಲ್ಲೋ ಒಬ್ಬ ಬಕ್ರನೇ ಇಟ್ಕೊಂಡು ಬಂದಿದ್ದಾರೆ, ನೋಡಕ್ಕೇನು ಚೆನ್ನಾಗಿದ್ದಾನೆ, ಆದ್ರೆ ನಾನು ಹೇಳಿದ ಹಾಗೆ ಕೇಳಿಕೊಂಡು ಬಿದ್ದಿರೋನು, ಆದ್ರೆ ಒಳ್ಳೆಯದು ಎಂದು ಯೋಚಿಸುತ್ತಾ ನಿಂತಿದ್ದಳು. ಅಷ್ಟರಲ್ಲಿ ಹುಡುಗನ ತಂದೆ ಶಿವಾನಂದ್ ಅವರು, ಏನಮ್ಮ ನಿನ್ನ ಹೆಸರು ಎಂದು ಪಾವನಿಯನ್ನು ಪ್ರಶ್ನಿಸಿದರು. ನನ್ನ ಹೆಸರನ್ನು ತಿಳ್ಕೊಳ್ಳದೆ ಇಲ್ಲಿಗೆ ಬಂದಿದ್ದೀರಾ ಇವರು ಅಂತ ಮನಸ್ಸಲ್ಲಿ ಶತಪಥ ಶಾಪ ಹಾಕುತ್ತಾ ನನ್ನ ಹೆಸರು ಪಾವನಿ ಎಂದು ನುಡಿದಳು ಪಾವನಿ. ಅದಕ್ಕೆ ನಸುನಕ್ಕ ಶಿವಾನಂದ ಅವರು, ಇವನು ನನ್ನ ಮಗ ಅರುಣ, ಇವಳು ನನ್ನ ಹೆಂಡತಿ ಅನುಪಮ ಎಂದು ತಮ್ಮ ಪುಟ್ಟ ಸಂಸಾರದ ಬಗ್ಗೆ ವಿವರಣೆ ನೀಡಿದರು. ಅದನ್ನು ಕೇಳಿ ನಸುನಕ್ಕ ಪಾವನಿ ಮುಖ ತಿರುಗಿಕೊಂಡು ನಿಂತಿದ್ದಳು. ಮಗಳ ವರ್ತನೆ ಕಂಡು ಶಾರದಾ ಹಾಗೂ ಪರಮೇಶ ಅವರು ಮನ ನೋವುತ್ತಿತ್ತು. ಅಷ್ಟರಲ್ಲಿ ಮಾತಿಗಿಳಿದ ಶಿವಾನಂದ ಅವರು, ಹುಡುಗ ಹುಡುಗಿ ಮಾತನಾಡಿಕೊಳ್ಳಿ ಎಂದವರನ್ನು ಕಳಿಸಿದರು. ಅರುಣ್ ತನ್ನ ಒಂದು ಕೋಣೆಯೊಳಗೆ ಕರೆದುಕೊಂಡು ಹೋದ ಪಾವನಿ, ನೀವೇನ್ ಮಾಡ್ತಾ ಇದ್ದೀರಾ ಅಂತ ನೇರವಾಗಿ ಪ್ರಶ್ನೆ ಕೇಳಿದಳು. ಅದಕ್ಕೆ ಅರುಣ್, ನಾನೊಂದು ಕಂಪನಿಯಲ್ಲಿ ವರ್ಕ್ ಮಾಡ್ತೀನಿ ಅಂತ ಹೇಳಿದ.
ಅದಕ್ಕೆ ಪಾವನಿ ಸ್ಯಾಲ್ರಿ ಎಷ್ಟು ಎಂದು ಕೇಳಿದಳು. ಅವಳ ಅಹಂಕಾರದ ಮಾತಿನ ಶೈಲಿ ಕಂಡು ಅರುಣ ನಗುವನ್ನು ತಡೆದಿಟ್ಟ. ನನ್ನ ಸ್ಯಾಲ್ರಿ 40,000 ಅಂತ ಅವಳ ಪ್ರಶ್ನೆಗೆ ಸಮಾಧಾನವಾಗಿ ಉತ್ತರ ನೀಡಿದ್ದ. ಅದಕ್ಕವಳು ಹೌದಾ ಎಂದು ಉದಾಸೀನ ತೋರಿದ್ದಳು. ನೀವೇನಾದ್ರೂ ಕೇಳುತ್ತಿದ್ರೆ ಕೇಳಿ ಎಂದು ನುಡಿದಳು. ಅದಕ್ಕೆ ಅರುಣ, ಏನೂ ಇಲ್ಲ, ಹೊರಗಡೆ ಹೋಗೋಣ್ವಾ ಎಂದು ಅವಳನ್ನು ಹೊರಗಡೆ ಕರೆದುಕೊಂಡು ಬಂದಿದ್ದ. ಹಿರಿಯರು ಮಕ್ಕಳ ಒಪ್ಪಿಗೆ ಕೇಳಿದಾಗ ಅರುಣ ತನ್ನ ಒಪ್ಪಿಗೆ ಸೂಚಿಸಿದ್ದ. ಇಂಥ ಬಕ್ರ ಸಿಕ್ಕರೆ ಒಳ್ಳೆಯದೇ ಎಂದು ಪಾವನಿ ಕೂಡ ಒಪ್ಪಿಗೆ ನೀಡಿದ್ದಳು. ಹಿರಿಯರು ಮದುವೆಗೆ ಒಳ್ಳೆಯ ಮುಹೂರ್ತ ನೋಡಿದ್ದರು. ಪಾವನಿ ಯಾವಾಗಲೂ ಫ್ರೆಂಡ್ಸ್ ಪಾರ್ಟಿ ಎಂದು ಹೊರಗಡೆ ಸುತ್ತುತ್ತಿದ್ದಳು. ಅರುಣ್ ತಾನಾಗೆ ಕರೆ ಮಾಡಿದರೂ ಅವನೊಂದಿಗೆ ಮಾತನಾಡುವ ಸೌಜನ್ಯವನ್ನು ಪಾವನಿ ತೋರಿಸ್ತಿರ್ಲಿಲ್ಲ. ಶಿವಾನಂದ ಅವರ ಬಳಿ ಪರಮೇಶ ಅವರು ತಮ್ಮ ಮಗಳ ವರ್ತನೆ ಬಗ್ಗೆ ಹೇಳಿ ಕಣ್ಣೀರಾದಾಗ ಶಿವಾನಂದ ಅವರು ಅವಳನ್ನು ನಮ್ಮ ಮನೆ ಸೊಸೆಯನ್ನಾಗಿ ಮಾಡಿಕೊಳ್ಳುವುದಾಗಿ ಮಾತು ನೀಡಿದ್ದರು. ರಾಮನಂತೆ ಪಿತೃವಾಕ್ಯ ಪರಿಪಾಲಕನಾದ ಅರುಣ ಅವಳನ್ನು ತಾನು ನನ್ನ ಪ್ರೀತಿಯಿಂದ ಬದಲಾಯಿಸುತ್ತೇನೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದ್ದ. ಅದಕ್ಕಾಗಿ ಪರಮೇಶ ಅವರು ನಿರಾಳರಾಗಿದ್ದರು. ಅರುಣ ಎಷ್ಟೇ ಪ್ರಯತ್ನ ಪಟ್ಟರೂ ಪಾವನಿ ಅವನ ಕೈಗೆ ಸಿಗದೆ ಸುತ್ತುತ್ತಿದ್ದಳು. ಇದರ ಮಧ್ಯೆ ಇವರ ಮದುವೆಯ ದಿನ ಕೂಡ ಹತ್ತಿರ ಬಂದಿತ್ತು. ಅದು ಒಂದು ಕೆಲಸವೆನ್ನುವಂತೆ ಅರುಣ ಕಟ್ಟುವ ತಾಳಿಗೆ ಕುತ್ತಿಗೆ ಒಡ್ಡಿದ್ದ ಪಾವನಿ ನಿರ್ಭಾವುಕಳಾಗಿದ್ದಳು. ಹಿರಿಯರ ಸಮ್ಮುಖದಲ್ಲಿ ಮದುವೆ ನಿರ್ವಿಘ್ನವಾಗಿ ನೆರವೇರಿತು. ಪಾವನಿ ಅರುಣ್ನ ಸತಿಯಾದಳು. ಅರುಣ ಹಳ್ಳಿಯ ಮನೆಯಲ್ಲಿ ಗೃಹ ಪ್ರವೇಶ ಕಾರ್ಯಕ್ರಮವಿದ್ದ ಕಾರಣ ನವವಧುವರರನ್ನು ಹೊತ್ತ ಕಾರು ಹಳ್ಳಿಯನ್ನು ಪ್ರವೇಶಿಸಿತು. ಅದನ್ನು ಕಂಡು ಪಾವನಿ ತಾಳ್ಮೆ ಕೆಟ್ಟಿತ್ತು. ಅಂದ್ರೆ ನಾನು ಈ ಹಳ್ಳಿ ಅನ್ನುವ ಕೊಂಪೆಯಲ್ಲಿ ಇರ್ಬೇಕು, ಇದು ಸಾಧ್ಯವೇ ಇಲ್ಲ ಎನ್ನುವಂತೆ ಅವಳ ತಲೆಯಲ್ಲಿ ವಿಷಯಗಳು ಮೊಳಕೆಯೊಡೆದವು. ಅಂತೂ ಗೃಹ ಪ್ರವೇಶ ಮಾಡಿದ ಪಾವನಿಯ ಅಸಮಾಧಾನ ಅರುಣಗೆ ಚೆನ್ನಾಗಿ ಅರಿವಾಗಿತ್ತು. ಆದರೂ ಅವನು ಅವಳನ್ನು ಮಾತನಾಡಿಸುವ ಪ್ರಯತ್ನ ಮಾಡಲೇ ಇಲ್ಲ. ಇವಳಿಗೆ ಬುದ್ಧಿ ಕಲಿಸಲು ಹಳ್ಳಿಯೇ ಸರಿ ಎಂದು ತೀರ್ಮಾನ ಮಾಡಿದ ಅರುಣ ತಮ್ಮ ಹಳ್ಳಿಯ ಮನೆಗೆ ತಂದೆ ತಾಯಿಯ ಜೊತೆಗೆ ಮದುವೆಗೆ ಮೊದಲೇ ಬಂದಿದ್ದ. ಅದಕ್ಕಾಗಿ ಪಾವನಿಯನ್ನು ಅಲ್ಲಿಗೆ ಕರೆತಂದಿದ್ದ. ಈ ಹಳ್ಳಿಯ ವಾತಾವರಣ ಕಂಡವಳ ಅಸಮಾಧಾನ ಮೊದಲೇ ಹೆಚ್ಚಿತ್ತು. ಅಲ್ಲೇ ಯಾರು ಪಾವನಿ ಜೊತೆ ಮಾತನಾಡಲು ಮುಂದಾಗದೆ ಎಲ್ಲರೂ ತಮ್ಮ ತಮ್ಮ ಕೆಲಸದಲ್ಲಿ ತಲ್ಲೀನರಾಗಿದ್ದರು. ಎಲ್ಲವೂ ಕುಳಿತಲ್ಲೇ ಆಗ್ಬೇಕು ಎಂದು ದರ್ಪದಲ್ಲಿ ಕೋಣೆಯಲ್ಲೇ ಕುಳಿತ ಪಾವನಿಯನ್ನು ಮಧ್ಯಾಹ್ನವಾದರೂ ಯಾರೂ ತಿಂಡಿ ತಿನ್ನಲು ಕರೆದಿರಲಿಲ್ಲ. ಹೊಟ್ಟೆ ತಾಳ ಹಾಕುತ್ತಿತ್ತು. ಯಾರಾದರೂ ಕರೆದರೆ ಸಾಕೆಂದು ಚಡಪಡಿಸುತ್ತಿದ್ದಳು ಪಾವನಿ. ತಾನೇ ಕೆಳಗಿಳಿದು ಬರಲು ಅವಳ ಅಹಂಕಾರ ಅಡ್ಡಿ ಬಂದಿತ್ತು. ಅಂದು ರಾತ್ರಿಯೇ ಅವರ ಮೊದಲ ರಾತ್ರಿಯ ತಯಾರಿ ನಡೆಯುತ್ತಿದ್ದವು. ಅವಳಿರುವ ಕೋಣೆ ಹೊಕ್ಕ ಅರುಣ, ಏನು ಪಾವನಿ ಮೇಡಮ್, ಇವತ್ತು ಫ್ರೀ ಇದ್ದೀರಾ ಅನ್ಸುತ್ತೆ ಅಂತ ಅವಳನ್ನು ಕೆಣಕಿದ. ಮೊದಲೇ ಹಸಿವಿನಿಂದ ಒದ್ದಾಡುತ್ತಿದ್ದ ಪಾವನಿಯ ಕೋಪ ನೆತ್ತಿಗೇರಿತ್ತು. ಏನ್ ಅರುಣ, ನಿಮ್ಮ ಮನೆಯಲ್ಲಿ ಯಾರಿಗೂ ಕಾಮನ್ ಸೆನ್ಸ್ ಇಲ್ವಾ? ಇಷ್ಟೊತ್ತಾದ್ರೂ ನನ್ಗೆ ಯಾರೂ ತಿಂಡಿ ಕೊಟ್ಟಿಲ್ಲ. ನನ್ನ ಉಪವಾಸ ಸಾಯಿಸ್ಬೇಕು ಅಂತ ಇಲ್ಲಿಗೆ ಕರ್ಕೊಂಡು ಬಂದಿದ್ದೀರಾ ಹೇಗೆ? ಕೋಪದಲ್ಲಿ ಸಿಡಿದಳು ಪಾವನಿ.
ಪಾವನಿಯ ಮಾತಿಗೆ ಬಾಯಿಗೆ ಕೈ ಅಡ್ಡ ಹಿಡಿದ ಅರುಣ, ನೀವೇನು ಗೆಸ್ಟ್ ಅಲ್ಲ ಪಾವನಿ ಮೇಡಮ್, ಈ ಮನೆ ಸೊಸೆ ನೀವು. ಇಲ್ಲಿ ಯಾರು ನಿಮ್ಮನ್ನು ಊಟ ಮಾಡಿ ತಿಂಡಿ ತಿನ್ನಿ ಅಂತ ಕರೆಯೋಕೆ ಬರಲ್ಲ. ಬದಲಾಗಿ ನೀವೇ ಅಡುಗೆ ಮಾಡಿ ಮನೆಯವರನ್ನೆಲ್ಲ ಊಟಕ್ಕೆ ಕರಿಬೇಕು, ಅರ್ಥ ಆಯ್ತಾ ಅಂತ ಅನ್ಕೊಂಡಿದ್ದೀನಿ ಅಂತ ಪಾವನಿಗೆ ಹೇಳಿ ಅಲ್ಲಿಂದ ಹೊರನಡೆದನು. ಹಸಿವು ತಾಳಲಾರದೆ ಪಾವನಿ ಕೋಣೆಯಿಂದ ಹೊರಬಂದಾಗ ಅವಳಿಗೆ ಎದುರಾದ ಅನುಪಮ ಅವರು ಅವಳನ್ನು ಮಾತನಾಡಿಸಿ ಊಟ ಬಡಿಸಿದರು. ಬೆಳಿಗ್ಗೆ ತಿಂಡಿ ತಿನ್ನದೆ ಇದ್ದುದಕ್ಕೋ ಏನೋ ತಟ್ಟೆಗೆ ಬಡಿಸಿದ್ದೆಲ್ಲವನ್ನು ಎದುರಾಡದೆ ತಿಂದು ಮುಗಿಸಿದ್ದಳು ಪಾವನಿ. ಯಾವಾಗಲೂ ಪಿಜ್ಜಾ ಬರ್ಗರ್ ಎಂದು ತಿನ್ನುತ್ತಿದ್ದವಳು ಇದೇ ಮೊದಲ ಬಾರಿ ಅನ್ನ ತಿಂದಿದ್ದಳು. ಪಿಜ್ಜಾ ಬರ್ಗರ್ಗಿಂತ ಈ ಅನ್ನನೇ ಚೆನ್ನಾಗಿದೆ. ಅಪ್ಪ ಅಮ್ಮ ಎಷ್ಟೇ ಹೇಳಿದ್ರೂ ಇದನ್ನು ತಿಂತಾ ಇರ್ಲಿಲ್ಲ. ಛೇ, ನನಗೇನಾಗಿದೆ, ಹೈ ಸೊಸೈಟಿ ಹುಡುಗಿ ನಾನು, ಅನ್ನದ ಬಗ್ಗೆ ಯೋಚನೆ ಮಾಡಬಾರ್ದು, ಏನಿದ್ದರೂ 5 ಸ್ಟಾರ್ ಲೆವೆಲ್ ನಂದು ಎಂದು ಕೋಣೆ ಸೇರಿದಳು. ಮಗನನ್ನು ಕರೆದ ಅನುಪಮ ಅವರು, ಮೊದಲನೇ ದಿನ ಏನೋ ಗೊತ್ತಿರುತ್ತೆ ಅವಳಿಗೆ, ಹೋಗ್ತಾ ಹೋಗ್ತಾ ಕಳೀತಾಳೆ. ಅಂಥದ್ರಲ್ಲಿ ಅವಳಿಗೆ ಕೆಳಗಡೆ ಬರುವವರೆಗೂ ಅವಳನ್ನು ಮಾತನಾಡಿಸಬಾರ್ದು ಅಂದ್ರೆ ಹೇಗೆ? ಮಗನ ಮೇಲೆ ಕೋಪ ತೋರಿಸಿದ್ದರು ಅನುಪಮ. ಅದಕ್ಕೆ ನಕ್ಕ ಅರುಣ, ಅಮ್ಮ ಅವಳೇನು ಪಾಪಚ್ಚಿ ಅಲ್ಲ, ನೀನು ಆವಾಗ್ಲೇ ತಿಂಡಿ ತಕೊಂಡು ಹೋಗಿ ಕೊಟ್ಟಿದ್ದರೆ ಅವಳದನ್ನು ತಿಂತಾ ಇರ್ಲಿಲ್ಲ. ಪಿಜ್ಜಾ ಬರ್ಗರ್ ತಿನ್ನುವ ಬಾಡಿ ಅದು, ಅನ್ನ ಸಾರಿಗೆ ಹೊಗ್ಗೋಕ್ಕೆ ಸಮಯ ಬೇಕು. ಅದಕ್ಕೆ ಹಸಿವೆ ಅಂದ್ರೆ ಏನು ಅನ್ನೋದನ್ನು ಅರ್ಥ ಮಾಡಿಸ್ಬೇಕು ತಿಳಿತಾ, ಇವಾಗ ಕೆಲಸ ನೋಡು ಅಂತ ಹೇಳಿ ಅಲ್ಲಿಂದ ಹೊರಗೋಡಿದ. ಅಂದು ರಾತ್ರಿ ಮೊದಲ ರಾತ್ರಿಗಾಗಿ ಕೋಣೆಯನ್ನು ಸಿದ್ಧಪಡಿಸಿ ಮಗ ಸೊಸೆಯನ್ನು ಕೋಣೆಯೊಳಗಡೆ ಬಿಟ್ಟು ಬಂದರು ಅನುಪಮ. ಮೊದಲೇ ಅರುಣನ ಮೇಲೆ ಕೆಂಡದಂತೆ ಕೋಪವಿದ್ದ ಪಾವನಿ ಅವನಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಎಂದುಕೊಂಡು ಒಳ ಹೋಗಿದ್ದಳು. ಆದರೆ ಅಲ್ಲಿ ಅವಳ ನಿರೀಕ್ಷೆಗಳು ಹುಸಿಯಾಗಿದ್ದವು. ತನ್ನ ಸೌಂದರ್ಯದ ದಾಸನಾಗಿ ಅರುಣ ತಾನು ಹೇಳಿದಂತೆ ಕೇಳ್ತಾನೆ ಎಂದುಕೊಂಡು ಒಳಬಂದ ಪಾವನಿಯನ್ನು ಅರುಣ ತಿರುಗಿ ಕೂಡ ನೋಡದೆ ನಿದ್ದೆಗೆ ಜಾರಿದ್ದ. ಅದನ್ನು ಕಂಡವಳು, ಈ ಪ್ರಾಣಿನ ಹೇಗೆ ಕಂಟ್ರೋಲ್ ಮಾಡುವುದು, ಇದೆಲ್ಲಿ ಸಿಗಾಕೊಂಡೆ ನಾನು ಎಂದು ಪೇಚಿಗೆ ಬಿದ್ದಳು ಪಾವನಿ. ಮದುವೆಯಾಗಿ ತಿಂಗಳು ಸರಿದರೂ ಅರುಣ ಸಿಟಿಗೆ ಮರಳುವ ಮಾತೇ ತೆಗೆಯಲಿಲ್ಲ. ಪಾವನಿಯ ಹೆತ್ತವರು ಕೂಡ ಒಂದು ಕರೆಯನ್ನು ಮಾಡಿರಲಿಲ್ಲ. ಇನ್ನು ನನ್ನಿಂದ ಇಲ್ಲಿರಲು ಸಾಧ್ಯವಿಲ್ಲ ಎಂದುಕೊಂಡ ಪಾವನಿ ಅರುಣ ಬಳಿ ಸಿಟಿಗೆ ಹೋಗುವ ವಿಚಾರ ಬಗ್ಗೆ ಮಾತಿಗಿಳಿದಳು. ಅವಳ ಮಾತನ್ನು ಅರ್ಧದಲ್ಲಿ ತುಂಡುವರಿಸಿದ ಅರುಣ, ನಮ್ಮ ಜೀವನ ಈ ಹಳ್ಳಿಯಲ್ಲೇ ನಡೆಯುವುದು, ಸಿಟಿಗೆ ಹೋಗೋಕೆ ನಂಗೆ ಇಷ್ಟ ಇಲ್ಲ ಅಂತ ಹೇಳಿ ಅಲ್ಲಿಂದ ಎದ್ದು ಹೊರಗೋಗಿದ್ದ.
ಅದನ್ನು ಕೇಳಿದ ಪಾವನಿ, ನಾನಿನ್ನು ಈ ಹಳ್ಳಿಯ ಕೊಂಪೆಯಲ್ಲಿ ಇರಲಾರೆ ಎಂದು ಬ್ಯಾಗ್ ಹಿಡಿದು ಹೊರಬಂದಳು. ಮದುವೆಯಾಗಿ ತಿಂಗಳಿಗೆ ಮನೆ ತೊರೆದು ಹೊರಟ ಸೊಸೆಯನ್ನು ತಡೆಯುವ ಪ್ರಯತ್ನ ಮಾಡುತ್ತಿದ್ದರು ಅನುಪಮ ಹಾಗೂ ಶಿವಾನಂದ್. ಅದೇ ಸಮಯಕ್ಕೆ ಅಲ್ಲಿಗೆ ಬಂದ ಅರುಣ ಅವರನ್ನು ಸಮಾಧಾನ ಮಾಡಿ, ಅವಳೆಲ್ಲಿಗಾದರೂ ಹೋಗಲಿ ಬಿಡಿ ಅಮ್ಮ, ಹುಟ್ಟಿದ ಮನೆಗೆ ಮಾರಿ ಕಾಲಿಟ್ಟ ಮನೆ ಮಗಳಾಗ್ತಾಳ? ಹೆತ್ತವರಿಗೆ ಬೆಲೆ ಕೊಡದ ಈ ಅಹಂಕಾರಿ ಹೆಣ್ಣು ಅತ್ತೆ ಮಾವನ ಮಾತಿಗೆ ಬೆಲೆ ನೀಡ್ತಾಳ? ಈ ಅಹಂಕಾರ, ದುಡ್ಡಿನ ದರ್ಪ ಅನ್ನೋದು ಅವಳ ನೆತ್ತಿಗೆ ಹತ್ತಿದೆ. ಕಣ್ಣಿಗೆ ಕಟ್ಟಿರುವ ಪೊರೆ ಕಳಚಿದ ಮೇಲೆ ಸಂಬಂಧಗಳ ಬೆಲೆ ಅರ್ಥ ಆಗುತ್ತೆ. ಅಲ್ಲಿಯವರೆಗೂ ಏನೂ ಅರ್ಥ ಆಗೋಲ್ಲ ಅವಳಿಗೆ ಅಂತ ಹೇಳಿ ಅಲ್ಲಿಂದ ಹೊರಹೋದ ಅರುಣ. ಅವನ ಮಾತು ಕೇಳಿದಳು. ಕೋಪದಲ್ಲಿ ಮನೆ ತೊರೆದು ಹೊರಬಂದಳು. ಗಂಡನ ಮನೆ ತೊರೆದು ಬಂದ ಮಗಳನ್ನು ಹೆತ್ತವರು ಮನೆಗೆ ಸೇರಿಸದೆ ಹೊರಹಾಕಿದರು. ಪಾವನಿಯ ಸ್ನೇಹಿತರು ಅವಳ ಬಳಿ ಹಣವಿಲ್ಲದೆ ಅವಳು ಬೀದಿಗೆ ಬಿದ್ದಿದ್ದಾಳೆ ಎಂದವಳನ್ನು ತಿರಸ್ಕಾರದಿಂದ ಕಂಡರು. ತನ್ನ ಬಳಿ ಹಣವಿದ್ದಾಗ ಹೊಗಳುತ್ತಾ ನನ್ನ ಹಿಂದೆ ಮುಂದೆ ಓಡಾಡುತ್ತಿದ್ದವರು ಇಂದು ನನಗೆ ಸಹಾಯ ಮಾಡಲು ಮುಂದೆ ಬರುತ್ತಿಲ್ಲ ಎಂದು ಅನಿಸಿದರೂ ಕೆಲಸಕ್ಕೆ ಸೇರಿದರಾಯಿತು ಎಂದು ತೀರ್ಮಾನ ಮಾಡಿದಳು. ಆದರೆ ಕೆಲಸ ಸಿಗುವವರೆಗೆ ಎಲ್ಲಿರುವುದು ಎನ್ನುವ ಚಿಂತೆಯಲ್ಲಿದ್ದವಳಿಗೆ ಸಿಕ್ಕಿದ್ದು ಪ್ರಿಯ, ಬಡವರ ಮನೆಯವಳು ಎಂದು ಕಾಲೇಜ್ ಓದುವಾಗ ಇದೇ ಪಾವನಿ ತಿರಸ್ಕಾರದಿಂದ ಕಾಣುತ್ತಿದ್ದ ಹುಡುಗಿ. ಇಂದು ಅವಳೇ ಪಾವನಿಯ ಸಹಾಯಕ್ಕೆ ಬಂದಿದ್ದಳು. ಪ್ರಿಯಾಳಿಂದ ಹಾಸ್ಟೆಲ್ ವ್ಯವಸ್ಥೆ ದೊರೆಯಿತು. ಅಲ್ಲಿ ಇದ್ದು ಕೆಲಸಕ್ಕಾಗಿ ಅಲೆಯತೊಡಗಿದಳು ಪಾವನಿ. ಅಪ್ಪ ಅಮ್ಮನ ಜೊತೆಗಿದ್ದಾಗ ಫ್ರೆಂಡ್ಸ್ ಜೊತೆಗೆ ಅಲೆಯುವುದನ್ನೇ ಕೆಲಸ ಎಂದುಕೊಂಡಿದ್ದವಳಿಗೆ ಕೆಲಸಕ್ಕಾಗಿ ಅಲೆಯುವಾಗ ಅದರ ಕಷ್ಟದ ಬಗ್ಗೆ ಅರಿವಾಗಿತ್ತು. ಹೆತ್ತವರ ನೆರಳಿಲ್ಲದೆ, ಪ್ರೀತಿಸಿದವರ ಪ್ರೀತಿ ಇಲ್ಲದೆ ಜೀವನ ನಡೆಸಲು ಸಾಧ್ಯವಿಲ್ಲ. ಹಣವಿಲ್ಲದ ವ್ಯಕ್ತಿಗೆ ಹೆಣಕ್ಕೆ ನೀಡುವ ಬೆಲೆಯನ್ನು ಈ ಸಮಾಜ ನೀಡುವುದಿಲ್ಲ ಎನ್ನುವುದು ಎರಡೇ ದಿನದಲ್ಲಿ ಸರಿಯಾದ ರೀತಿಯಲ್ಲಿ ಪಾವನಿಗೆ ಅರಿವಾಗಿತ್ತು. ಆದರೂ ಮರಳಿ ಹೋಗಲು ಅವಳ ಅಹಂಕಾರ ಅಡ್ಡಿಯಾಗಿತ್ತು. ಇದರ ಮಧ್ಯೆ ಒಂದು ಕಂಪನಿಯಲ್ಲಿ ಅವಳಿಗೆ ಇಂಟರ್ವ್ಯೂಗೆ ಲೆಟರ್ ಬಂದಿತ್ತು. ಬೆಳಿಗ್ಗೆ 10ಕ್ಕೆ ಮೇಲೇಳುತ್ತಿದ್ದವಳು ಇಂದು 5 ಗಂಟೆಗೆ ಎದ್ದು ರೆಡಿಯಾಗಿ ಇಂಟರ್ವ್ಯೂಗೆ ಹೊರಟಿದ್ದಳು. ಅಲ್ಲಿದ್ದವರನ್ನು ನೋಡಿ ಈ ಕೆಲಸ ಸಿಗುವುದು ಅನುಮಾನವೇ ಎಂದು ಭಯಭೀತಳಾಗಿದ್ದಳು. ತನ್ನ ಸರದಿ ಬಂದಾಗ ಒಳ ನಡೆದವಳಿಗೆ ಅಚ್ಚರಿ ಗಾಬರಿಗಳೆಲ್ಲ ಒಟ್ಟಿಗೆ ಆಗಿದ್ದವು. ಕಣ್ಣುಗಳು ತುಂಬಿದ ಕೊಳಗಳಾಗಿದ್ದವು. ಅವಳು ಯಾರನ್ನು ತಿರಸ್ಕರಿಸಿ ಬಂದಿದ್ದಾಳೋ ಅದೇ ಅರುಣ ಅಲ್ಲಿ ಕೂತಿದ್ದ. ಪಾವನಿ ಯಾರು ಎಂದೇ ತನಗೆ ಗೊತ್ತಿಲ್ಲವೇನೋ ಎನ್ನುವ ರೀತಿ, ಎಸ್ ಮಿಸ್ ಪಾವನಿ, ನಿಮ್ಗೆ ಈ ಕೆಲಸ ಯಾಕೆ ಅಗತ್ಯ ಇದೆ? ಜೀವನದಲ್ಲಿ ಸಂಬಂಧಗಳ ಅನಿವಾರ್ಯತೆ ಇಲ್ಲ ಅಂತ ನಿಮ್ಗೆ ಅನಿಸುತ್ತಾ? ಪ್ರೀತಿ ಅಂದ್ರೆ ಏನು? ಜೀವನದ ಅರ್ಥ ಏನು ಅಂತ ಅರುಣ ಪ್ರಶ್ನೆ ಕೇಳಿದ.
ಇವನು ಬೇಕೆಂದೇ ತನಗೆ ಈ ಪ್ರಶ್ನೆ ಕೇಳಿದ ಅನ್ನೋದು ಪಾವನಿಗೆ ಚೆನ್ನಾಗಿ ಗೊತ್ತಿತ್ತು. ಆದರೆ ಈ ಪ್ರಶ್ನೆಗಳಿಗೆ ಅವಳ ಬಳಿ ಉತ್ತರ ಇರಲಿಲ್ಲ. ಅಲ್ಲಿಂದ ಅವಳು ಹೊರಹೋಗುವ ನಿರ್ಧಾರ ಮಾಡಿ, ನನಗೆ ಈ ಕೆಲಸ ಮಾಡೋಕೆ ಇಷ್ಟ ಇಲ್ಲ ಸರ್ ಎಂದು ಹೇಳಿ ಬಾಗಿಲ ಕಡೆಗೆ ಹೊರಳಿದವಳನ್ನು ಅರುಣ ಧ್ವನಿ ತಡೆದಿತ್ತು. ಪಾವನಿ, ಅದೊಂದು ವಯಸ್ಸಿತ್ತು. ಪಾವನಿ ಅನ್ನುವ ಹುಡುಗಿ ನನ್ನ ಪ್ರೀತಿಯ ಪಾನಿಯಾಗಿ ನನ್ನ ಜೊತೆಗೆ ಆಟ ಆಡ್ತಾ ಇದ್ದ ವಯಸ್ಸು. ಆವಾಗ ಅವಳಿಗೆ ಸಂಬಂಧಗಳ ಬೆಲೆ ಗೊತ್ತಿತ್ತು. ಹಿರಿಯರು ಅಂದ್ರೆ ಗೌರವ ಇತ್ತು. ಅವಳ ಕಣ್ಣಲ್ಲಿ ನನ್ನ ಬಗ್ಗೆ ಪ್ರೀತಿ ಇತ್ತು. ಆದ್ರೆ ಅವಳ ತಂದೆ ಜೊತೆ ಸಿಟಿಗೆ ಬಂದು ನೆಲೆಸಿದ ಮೇಲೆ ಬೆಳೀತಾ ಬೆಳೀತಾ ಈ ನನ್ನ ಪಾವನಿ ಮರೆಯಾಗಿ ಎಲ್ಲೋ ಕಳೆದು ಹೋದಳು. ಅಹಂಕಾರದ ಪೊರೆ ಅವಳ ಕಣ್ಣಿಗೆ ಸೇರಿ ಹೆತ್ತವರು ಬೇಡವಾಗಿ ಹೋಗುವಷ್ಟು ನನ್ನ ಪಾವನಿ ಮರೆಯಾಗಿ ಹೋದಳು. ಆ ನನ್ನ ಚಿಕ್ಕ ವಯಸ್ಸಿನ ಪಾವನಿ ಅಂದ್ರೆ ನನಗೆ ಪ್ರಾಣ. ಅವಳಿಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ. ದಯವಿಟ್ಟು ನಿನಗೆ ಆ ನನ್ನ ಪಾನಿ ಸಿಕ್ಕಿದ್ರೆ ನನಗೆ ತಂದುಕೊಡಿ ಮಿಸ್ ಪಾವನಿ ಎಂದು ಮಾತು ಮುಗಿಸಿದ ಅರುಣ. ಈಗ ಪಾವನಿಯ ಸ್ಮೃತಿಪಟಲದಲ್ಲಿ ಅವಳ ಬಾಲ್ಯದ ನೆನಪುಗಳು ಸುಳಿಯತೊಡಗಿದವು. ಅಲ್ಲಿ ಅವಳಿಗೆ ಸಿಕ್ಕಿದ್ದ ಅರುಣ, ಅವನ ಪ್ರೀತಿ ಭರಿತ ಸ್ನೇಹ ಎಲ್ಲವೂ ಅವಳಿಗೆ ಅಲ್ಲಿ ದೊರೆತಿತ್ತು. ಅವಳ ನೆನಪುಗಳ ಮೆರವಣಿಗೆ ಮುಂದುವರಿದಾಗಲೇ ಹಸಿವಿನಿಂದ ಬಳಲಿದ್ದವಳು ಪ್ರಜ್ಞೆ ತಪ್ಪಿದ್ದಳು. ಅವಳನ್ನು ಕೆಳಬೀಳದ ಹಾಗೆ ತನ್ನ ಬಲಿಷ್ಠ ತೋಳುಗಳಲ್ಲಿ ಬಂಧಿಸಿದ್ದ ಅರುಣ ಅವಳನ್ನು ಮನೆಗೆ ಕರೆತಂದಿದ್ದ. ಪಾವನಿ ಎಚ್ಚರವಾದಾಗ ಒಂದು ಕೋಣೆಯಲ್ಲಿದ್ದಳು. ಅವಳ ಅಹಂಕಾರ ಮುರಿದಿತ್ತು. ಕಣ್ಣುಗಳು ನೀರಿನಿಂದ ತುಂಬಿದ್ದವು. ಅಲ್ಲಿಗೆ ಊಟದ ತಟ್ಟೆ ಹಿಡಿದು ಹೊಳಬಂದಿದ್ದರು ಅನುಪಮ. ಅವರನ್ನು ಮೊದಲ ಬಾರಿ ಬಾಯಿ ತುಂಬ ಅತ್ತೆ ಎಂದು ಕರೆದಿದ್ದಳು ಪಾವನಿ. ಸೊಸೆಯಲ್ಲಾದ ಬದಲಾವಣೆ ಎಲ್ಲರಿಗೂ ಸಂತೋಷ ನೀಡಿತ್ತು. ಪಾವನಿಯ ಹೆತ್ತವರು ಕೂಡ ಅಲ್ಲಿಗೆ ಬಂದಿದ್ದರು. ಎಲ್ಲರ ಪ್ರೀತಿಯಲ್ಲಿ ಮಿಂದವಳ ಕಣ್ಣುಗಳು ಮಾತ್ರ ಅರುಣಗಾಗಿ ಹುಡುಕುತ್ತಿದ್ದವು. ಆದರೆ ಎಲ್ಲಿಯೂ ಅವನ ಸುಳಿವೇ ಇರಲಿಲ್ಲ. ಪಾವನಿಯ ಇಷ್ಟದಂತೆ ಸಿಟಿಯ ಮಧ್ಯದಲ್ಲಿನ ಅರಮನೆಯಂತ ಮನೆಯಲ್ಲಿ ಪಾವನಿ ಇದ್ದಳು. ಆದರೂ ಅದೆಲ್ಲವೂ ಅವಳಿಗೀಗ ನಿರಾಸವೆನಿಸಿತು. ಅರುಣನ ಜೊತೆ ಮಾತನಾಡಲು ಅವಳ ಮನ ತವಕಿಸುತ್ತಿತ್ತು. ರಾತ್ರಿಯ ಹೊತ್ತಿಗೆ ಚೇತರಿಸಿಕೊಂಡವಳು ನಾನೇ ಅಡುಗೆ ಮಾಡ್ತೇನೆ ಎಂದು ಅಡುಗೆ ಮನೆ ಸೇರಿದ್ದಳು. ಅಲ್ಲಿಗೆ ಹೋದ್ಮೇಲೆ ನನಗೆ ಅಡುಗೆ ಮಾಡೋಕೆ ಬರೋಲ್ಲ ಅನ್ನೋದು ಆಗ ಅವಳಿಗೆ ನೆನಪಾಗಿತ್ತು. ಮೊಬೈಲ್ ಇರೋದು ಯಾಕೆ ಅಂತ ಅದನ್ನು ತೆರೆದು ಯೂಟ್ಯೂಬ್ ನೋಡಿ ಅವಳ ಅಡುಗೆ ಸಿದ್ಧವಾಗಿತ್ತು. ಅದನ್ನು ತಿಂದ ಮನೆಯವರೆಲ್ಲರೂ ಖುಷಿಯಿಂದ ಚೆನ್ನಾಗೇ ಆಗಿದೆ ಎಂದು ಊಟ ಮುಗಿಸಿ ಎದ್ದರು. ತಾನು ಊಟಕ್ಕೆ ಕುಳಿತಾಗಲೇ ಅದರಲ್ಲಿ ಉಪ್ಪಿಲ್ಲದೆ ಖಾರ ಮಾತ್ರ ಇರುವುದು ಪಾವನಿಗೆ ಗೊತ್ತಾಗಿದ್ದು. ಕಣ್ಣೀರು ಕಣ್ಣನ್ನು ತುಂಬಿ ಹರಿದಿತ್ತು. ಮನೆಯವರ ಪ್ರೀತಿ ಕಂಡವಳ ಹೃದಯ ಆದರೂ ಮೌನವಾಗಿ ಊಟ ಮುಗಿಸಿ ಎದ್ದವಳು ಅರುಣ್ನ ಬರುವಿಕೆಗಾಗಿ ಕಾದು ಕಾದು ಕುಳಿತಲ್ಲೇ ನಿದ್ರೆಗೆ ಜಾರಿದಳು. ಮಾರನೇ ದಿನ ಮನೆಯಲ್ಲಿ ಸಂಭ್ರಮದ ವಾತಾವರಣ ಮನೆ ಮಾಡಿತ್ತು. ಎಲ್ಲರೂ ಲಘು ಬಗೆಯಿಂದ ಓಡಾಡಿ ಕೆಲಸ ಮಾಡುತ್ತಿದ್ದರು. ಅದನ್ನು ಕಂಡ ಪಾವನಿ ಇವತ್ತು ಮನೆಯಲ್ಲಿ ಏನು ವಿಶೇಷ ಎಂದು ಅತ್ತೆಯನ್ನು ಕೇಳಿದ್ದಳು. ಏನಿಲ್ಲಮ್ಮ, ಇವತ್ತು ನಮ್ಮ ಅರುಣನ ಇಷ್ಟಪಟ್ಟ ಹುಡುಗಿ ಜೊತೆ ಅವನ ಮದ್ವೆ ಎಂದು ಹೇಳಿ ಅವರು ಅಲ್ಲಿಂದ ತೆರಳಿದರು.
ಗಂಡನ ಮರುಮದುವೆ ಎನ್ನುವ ಸುದ್ದಿ ಕೇಳಿ ಪಾವನಿಯ ಹೃದಯ ಒಡೆದು ಚೂರಾಗುತ್ತಿತ್ತು. ಆದರೂ ಮದುವೆಯಾದ ದಿನದಿಂದ ನನ್ನಿಂದ ತಿರಸ್ಕಾರ ಒಂದೇ ಅವರಿಗೆ ದೊರೆತಿರುವುದು. ಅವರು ನನ್ನನ್ನೇ ಪ್ರೀತಿಸ್ತಿರ್ಬೇಕು ಎನ್ನುವುದು ಹೇಗೆ ಸಾಧ್ಯ? ಅವರ ದಾರಿ ಅವರು ನೋಡಿಕೊಂಡಿದ್ದಾರೆ. ಇನ್ನು ನಾನು ಅವರ ಜೀವನಕ್ಕೆ ಅಡ್ಡಿಯಾಗೋದು ಬೇಡ. ಅವರು ಸಂತೋಷವಾಗಿದ್ದರೆ ಸಾಕೆಂದು ಪಾವನಿ ಮನೆ ತೊರೆದು ಹೋಗುವ ನಿರ್ಧಾರ ಮಾಡಿದಳು. ಮುಹೂರ್ತಕ್ಕೆ ತಡವಾಯಿತು ಎಂದು ಶಾಸ್ತ್ರಿಗಳು ಹೆಣ್ಣನ್ನು ಕರೆತ
ಹೇಳಿದಾಗ
ಅನುಪಮ ಅವರು ಸೊಸೆಯನ್ನು ಕರೆತರಲು ಕೋಣೆಗೆ ಆದರೆ ಪಾವನಿ ಕರೆಯುತ್ತಿದ್ದವು.
ಕಣ್ಣುಗಳು ತುಂಬಿ
ತನ್ನ ಸ್ಥಾನದಲ್ಲಿ ಮತ್ತೊಂದು ಹೆಣ್ಣನ್ನು ನೋಡ ಇಚ್ಛಿಸಲಿಲ್ಲ.
ಅವಳ ಮನ ಇರಲಿಲ್ಲ.
ಹೇಗಾದ್ರೂ ಮಾಡಿ ಈ ಮದುವೆ ನಿಲ್ಲಿಸಲೇ ಎಂದರೂ ಮನಸ್ಸು ಅದಕ್ಕೆ ಒಪ್ಪಿಗೆ ನೀಡಲಿಲ್ಲ. ಆಗಲೇ ಪಾವನಿಯನ್ನು ಹುಡುಕಿಕೊಂಡು ಬಂದ ಅನುಪಮ ಅವರು ಅವಳನ್ನು ರೆಡಿ ಮಾಡಿ ಕೆಳಗಡೆ ಕರೆದುಕೊಂಡು ಬಂದರು. ಕೆಳಗೆ ಬಂದವಳಿಗೆ ಅಚ್ಚರಿಯಾಗಿತ್ತು. ಅಲ್ಲಿ ಶ್ರೀನಿವಾಸ ಸ್ವಾಮಿಯ ಕಲ್ಯಾಣೋತ್ಸವ ಜರುಗುತ್ತಿತ್ತು. ನವ ವಧುವರರ ಕೈಯಿಂದ ಪೂಜೆ ಮಾಡಿಸಲು ಪಾವನಿಯನ್ನು ಅಲ್ಲಿಗೆ ಕರೆತಂದಿದ್ದರು. ಅದನ್ನು ಕಂಡವಳು ಖುಷಿಯಿಂದ ತಲೆ ತಗ್ಗಿಸಿದಳು. ಅವಳ ಮುಖವೆಲ್ಲ ಲಜ್ಜೆಯಿಂದ ಕೆಂಪೇರಿತು. ಅರುಣ ಪಕ್ಕದಲ್ಲಿ ಕುಳಿತವಳು ಶಾಸ್ತ್ರಿಗಳು ಹೇಳಿದಂತೆ ಪೂಜೆ ನಿರ್ವಹಿಸುತ್ತಿದ್ದಳು. ಅರುಣ, ಮಿಸ್ ಪಾವನಿ, ನಿಮಗೆ ನನ್ನ ಪಾನಿ ಸಿಕ್ಕಿದಾರಾ ಇಲ್ವಾ ಅಂತ ನೀವು ಹೇಳೇ ಇಲ್ವಲ್ಲ? ಕಣ್ಣೊಡೆದು ಕೇಳಿದ್ದ ಅರುಣ. ಪಾವನಿ, ಪಾನಿ ಸಿಕ್ಕಿದ್ದರು, ಆದ್ರೆ ಏನೋ ಕೆಲಸ ಇದೆ ಅಂತ ಹೊರಗಡೆ ಹೋಗಿದ್ದಾರೆ. ಬಂದ್ಮೇಲೆ ನೀವು ಕೇಳಿದ್ರಿ ಅಂತ ಹೇಳ್ತೀನಿ. ಅರುಣ, ಅಯ್ಯೋ, ನಾನಿವತ್ತು ಅವರನ್ನು ಮದ್ವೆ ಆಗ್ಬೇಕು ಅಂತ ವ್ಯವಸ್ಥೆ ಮಾಡಿದ್ದೆ, ಅಂಥದ್ರಲ್ಲಿ ಅವರೇ ಇಲ್ವಾ? ಪಾವನಿ, ಒಬ್ಬ ಹೆಂಡತಿ ಕಾಟ ಸಾಕಾಗ್ಲಿಲ್ವಾ, ಮತ್ತೊಬ್ಬಳು ಬೇಕಾ? ಅರುಣ, ನನ್ಗೆ ಪಾವನಿ ಕಂಡ್ರೆ ಸ್ವಲ್ಪನೂ ಇಷ್ಟ ಇಲ್ಲ. ನಾನು ನನ್ನ ಪಾನಿನೇ ಮದ್ವೆ ಆಗೋದು. ಪಾವನಿ, ಆಮೇಲೆ ರೂಮ್ಗೆ ಬನ್ನಿ, ಪಾನಿ ಸಿಗ್ತಾಳೆ. ಓಕೆ. ಅಲ್ಲಿಗೆ ಇಬ್ಬರು ಪೂಜೆ ಮುಗಿಸಿ ಎದ್ದಿದ್ದರು. ಗುರು ಹಿರಿಯರ ಆಶೀರ್ವಾದ ಪಡೆದು ಎಲ್ಲರೂ ಒಟ್ಟಿಗೆ ಊಟ ಮುಗಿಸಿದರು. ಪಾವನಿಗೆ ಈ ರೇಷ್ಮೆ ಸೀರೆ ಅತೀ ಭಾರವಾಗಿತ್ತು. ಮೈಮೇಲಿನ ಒಡವೆಗಳು ಅವಳಿಗೆ ಸುಸ್ತಾಗುವಂತೆ ಮಾಡಿದ್ದವು. ಮೊದಲು ಈ ಅಲಂಕಾರ ತೆಗಿಬೇಕು ಎಂದುಕೊಂಡವಳು ರೂಮ್ ಸೇರಿದಳು. ಅವಳು ಸೀರೆಯ ಸೆರಗಿನ ಪಿನ್ ಬಿಚ್ಚಿ ಸೀರೆ ತೆಗೆಯುವಾಗಲೇ ಅರುಣ ಅಚಾನಕ್ಕಾಗಿ ರೂಮ್ ಒಳಗಡೆ ಬಂದಿದ್ದ. ಅರುಣನನ್ನು ನೋಡಿದವಳು ತಕ್ಷಣ ಸೆರಗೊತ್ತು ಅವನತ್ತ ತಿರುಗಿ ನೋಡಿದ್ದಳು. ಅವಳ ಸ್ಥಿತಿ ಕಂಡವನು ಅವಳ ಹತ್ತಿರ ಬಂದು, ನನ್ನ ಪಾನಿ ಎಲ್ಲಿ ಪಾವನಿ ಎಂದು ಕೇಳಿದ್ದ. ಅವಳಿನ್ನೂ ಶಾಕ್ನಿಂದ ಹೊರಗಡೆ ಬಂದಿರಲೇ ಇಲ್ಲ. ಪಾವನಿ, ನಿಮ್ಮ ಮುಂದೆನೇ ನಿಂತಿದ್ದಾಳಲ್ಲ ಅವಳೇ ಎಂದಿದ್ದಳು. ಅದನ್ನು ಕೇಳಿದ ಅರುಣ ಪಾವನಿಯನ್ನು ಬಿಗಿದಪ್ಪಿದ. ಇನ್ಮೇಲೆ ನನ್ನ ಪಾನಿ ನನ್ನ ಬಿಟ್ಟು ಎಲ್ಲೂ ಹೋಗಲ್ಲ ಅಲ್ವಾ ಎಂದು ಕೇಳಿದವನನ್ನು ತಾನೂ ಬಿಗಿದಪ್ಪಿ ಉಸಿರಿಲ್ಲದೆ ಜೀವವಿರಲು ಸಾಧ್ಯವೇ ಎಂದು ಪ್ರಶ್ನಿಸಿದ್ದಳು ಪಾವನಿ.
ಅಹಂಕಾರದ ಪೊರೆ ಕಳಚಿ ಎರಡು ಜೀವಗಳು ಪ್ರೀತಿಯಲ್ಲಿ ಒಂದಾದವು. ಅರುಣನ್ನು ಸೇರಿದ ಪಾವನಿಯ ನಿಜಕ್ಕೂ ಜೀವನ ಪಾವನವಾಯಿತು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.